ಮನೆಯಲ್ಲಿ ಕಲಹ ಜಗಳ ನಿಲ್ಲಿಸ್ಬೇಕು ಅಂತಂದ್ರೆ, ಮನೆಗೆ ನೆಮ್ಮದಿಯನ್ನ ತಗೊಂಡು ಬರ್ಬೇಕು ಅಂದ್ರೆ ಈ ಕಲ್ಲುಪ್ಪು ಹರಳುಪ್ಪು ಅಂತ ಏನ್ ಹೇಳ್ತೀವಿ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಪ್ರತಿ ಶುಕ್ರವಾರಕ್ಕೊಮ್ಮೆ ಏನ್ ಮಾಡಿ ಅಂತಂದ್ರೆ ಈ ಒಂದು ಮುಷ್ಟಿ ಕಲ್ಲುಪ್ಪು ತಗೊಳ್ಳಿ, ಹರಳುಪ್ಪು ಅಂತ ಹೇಳ್ತೀವಿ. ಅದ್ರ ಒಳಗಡೆ ಒಂದು ಎರಡು ಚಮಚ ಗೋಮೂತ್ರವನ್ನ ಹಾಕೋಬೇಕು. ಅದು ಹಾಗೆ ಹಸಿ ಇರುವಾಗ್ಲೇ ನೀವೇನ್ ಮಾಡ್ಬೇಕು, ಮನೆ ಎದುರುಗಡೆ ಒಂದ್ ಸ್ವಲ್ಪ ಅಂಗಳದಲ್ಲಿ ಅದನ್ನ ಚಿಮುಕಿಸ್ಬಿಡ್ಬೇಕು. ಮನೆ ಹೊಸ್ತಿಲಿನ ಮೇಲೆ ಹೊಸ್ತಿಲಿನ ಹೊರಗಡೆ ಚಿಮುಕಿಸಿ ಒಂದು ಹತ್ತು ನಿಮಿಷ ಬಿಟ್ಟು ಅದನ್ನ ಹಾಗೆ ಆ ಉಪ್ಪನ್ನ ನೀವು ಡಸ್ಟ್ಬಿನ್ಗೆ ಹಾಕ್ಬೋದು, ಮರದ ಕೆಳಗಡೆ ಹಾಕ್ಬೋದು, ಆಮೇಲೆ ಕ್ಲೀನ್ ಆಗಿ ನೆಲವನ್ನ ಒರೆಸ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಮನೆಯಲ್ಲಿರುವ ಸಮಸ್ತ ನೆಗೆಟಿವ್ ಎನರ್ಜಿಯನ್ನ ನೀವು ಮನೆ ಹೊರಗಡೆ ಹೊಸ್ತಿಲಿನ ಹೊರಗಡೆ ಹಾಕಿರುವಂತಹ ಗೋಮೂತ್ರ ಗಂಜಳ ಸೇರಿಸಿ ಹಾಕಿರುವಂತಹ ಉಪ್ಪು ಮನೆ ಒಳಗಡೆಯಿಂದ ನೆಗೆಟಿವ್ ಎನರ್ಜಿ ಎಳ್ಕೊಂಡ್ಬಿಡುತ್ತೆ ಪಟ್ ಅಂತ. ಆಮೇಲೆ ಏನ್ ಮಾಡುತ್ತೆ, ಅದನ್ನ ನೀವು ಒರೆಸಿ ಕ್ಲೀನ್ ಮಾಡಿದಾಗ ಆ ಕ್ಷೇತ್ರ ಜಾಗ ಶುದ್ಧಿ ಆಗುತ್ತೆ, ನೆಗೆಟಿವ್ ಎನರ್ಜಿ ಹೊರಟು ಹೋಗಿ ಪಾಸಿಟಿವ್ ಎನರ್ಜಿ ಬೇಗ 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 ಮನೆಗೆ ಬರುತ್ತೆ. ಹಣಕಾಸಂತೂ ಯಥೇಚ್ಛವಾಗಿ ಅಬಂಡನ್ಸ್ ಆಗಿ ಬರುತ್ತೆ.